ದುಡಿಯೋ ಮಹಿಳೆಯರ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಜಿಲ್ಲೆಯ ಅಧ್ಯಕ್ಷರು ಮತ್ತು ರಾಜ್ಯ ಸಮಿತಿಯ ಉಪಾಧ್ಯಕ್ಷರು ಆಗಿರುವಂಥ ಕಮೆಂಡ್ ನರಸಿಂಹಮೂರ್ತಿಯವರೇ, ಮತ್ತು ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಮೆಂಡ್ ವೆಂಕಟೇಶ್ ಅವರೇ, ಕಮೆಂಡ್ ನಳಿನಾ ಅವರೇ, ಸಿ I T U ರಾಜ್ಯ ಸಮಿತಿ ಸದಸ್ಯರು ಆಗಿರುವಂಥ ಕಮೆಂಡ್ ಮಂಗಳಕುಮಾರಿ ಅವರೇ, ಸುಮಾ ಅವರೇ, ಮತ್ತು ಇಲ್ಲಿ ನನ್ನ ಮುಂದೆ ಇರ್ತಕ್ಕಂಥ ಎಲ್ಲ ಪ್ರೀತಿಯ ಸಂಗಾತಿಗಳೇ. ಸಂಗಾತಿ ಅನ್ನುವಂಥ ಪದ ಯಾಕೆ ನಾವು ಬಳಸ್ತೀವಿ ಅಂತೇಳಿದ್ರೆ, ನಾವೆಲ್ಲರೂ ಕೂಡ ಒಂದು ಉದ್ದೇಶವನ್ನು ಇಟ್ಕೊಂಡು ಸಂಘಗಳನ್ನು ನಾವು ರಚನೆ ಮಾಡ್ಕೊಂಡಿದ್ದೀವಿ. ಆ ಉದ್ದೇಶಕ್ಕಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ. ಹಾಗಾಗಿ ಇಲ್ಲಿ ಹೆಣ್ಣಿರ್ಬೋದು, ಗಂಡಿರ್ಬೋದು, ಜಾತಿ, ಧರ್ಮ, ಭಾಷೆ ಈ ಥರದ್ದು ಯಾವುದೂ ಕೂಡ ಭೇದ ಭಾವವಿಲ್ಲದೆ ನಾವೆಲ್ಲರೂ ಕೂಡ ಸಮಾನರಾಗಿ ಒಂದು ಉದ್ದೇಶದ ಈಡೇರಿಕೆಗಾಗಿ ಕೆಲಸ ಮಾಡಲಿಕ್ಕೆ ಇರುವಂಥವರನ್ನು ನಾವು ಸಂಗಾತಿ ಅನ್ನುವಂಥದ್ದನ್ನು ನಾವು ಪದವನ್ನು ಸಂಬೋಧನೆ ಮಾಡ್ತೀವಿ ಮತ್ತು ಕಾಮ್ರೇಡ್ಸ್ ಅಂತಲೂ ಕೂಡ ಕರಿತೀವಿ. ಓಕೆ, ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಕೂತಿರೋರು ನಮಗೊಂದು ಉದ್ದೇಶ ಇದೆ. ಏನು ಉದ್ದೇಶ? ಇವತ್ತು ನಾವು ಬದುಕ್ತಾ ಇರುವಂಥ ಈ ಸಮಾಜದ ಒಳಗಡೆ, ನಾವು ಬದುಕ್ತಾ ಇರ್ತಕ್ಕಂಥ ನಮ್ಮ ಕುಟುಂಬದ ಒಳಗಡೆ, ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥ ಸ್ಥಳದಲ್ಲಿ ನಮಗೆ ಇರ್ತಕ್ಕಂಥ ತಾರತಮ್ಯಗಳು, ಅನ್ಯಾಯಗಳು ಯಾವ ರೀತಿಯಲ್ಲಿ ಇದ್ದಾವೆ ಅನ್ನುವಂಥದ್ದನ್ನು ನಾವು ಪ್ರತಿದಿನವೂ ಕೂಡ ನಾವು ಅನುಭವಿಸ್ತಾ ಇರ್ತೀವಿ. ಮನೇಲಿ ಹೇಳ್ತಾರೆ, ಏಯ್ ನೀನು ಓದಿದ್ಯಾ, ಇನ್ನೂ ಮದುವೆ ಆಗಿಲ್ಲ, ನೆಟ್ಟಿಗೆ ಮನೆಗೆ ಬರಬೇಕು ಅಂತ ಹೇಳಿ ಬೆಳಗ್ಗೆ ಅಪ್ಪ ಅಮ್ಮ ವಾರ್ನ್ ಮಾಡಿ ಕಳಿಸ್ತಾರೆ. ಕೆಲಸಕ್ಕೆ ಹೋದರೆ ಇಷ್ಟು ಕೆಲಸ ಟಾರ್ಗೆಟ್ ಕೊಟ್ಟಿದ್ದೀನಿ, ನೀನು ಇದನ್ನು ಮುಗಿಸ್ಬೇಕು, ಅದನ್ನು ಮುಗಿಸ್ದಿರ ನೀನು ಟಾಯ್ಲೆಟ್ಗೆ ಹೋಗಂಗಿಲ್ಲ, ನೀರು ಕುಡಿಯೋಂಗಿಲ್ಲ, ಏನು ಹೋಗಿ ಅಲ್ಲಿ ಕೂತ್ಕೊಂಡು ಇಷ್ಟೊತ್ತು ಊಟ ಮಾಡ್ತೀಯಾ, ಎಷ್ಟೊತ್ತು ಮಾಡ್ತೀಯ ನೀನು ಅಂತ ಹೇಳಿ ಅಲ್ಲಿ ನಮಗೆ ಶುರುವಾಗುತ್ತೆ. ಓಕೆ, ಸೊ ಹಾಗೆ ಸಮಾಜದಲ್ಲಿ ನಾವು ಸುಮಾರು ಸಾರಿ ಬಿ ಟಿ ಎಸ್ ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ನಾವು ಹೆಣ್ಮಕ್ಳು ಸ್ವಲ್ಪ ಬೇಗ ಇಳಿಬೇಕು ಅಂತೇಳಿ ಏನಾದ್ರು ಬಸ್ಸಿನ ಫ್ರಂಟ್ ಗೇಟಿಗೆ ಬಂದರೆ ಗಂಡಸರು ಪೈಪೋಟಿ ಮಾಡ್ಕೊಂಡು ಬಂದು ನೀವೇನು ಹೆಂಗಸ್ರು ಇಲ್ಲಿ ಬಿದೋಗ್ಬಿಡ್ತೀರಿ, ಹಿಂದೆ ನಡೀರಿ ಅಂತ ಹೇಳಿ ಅವ್ರು ಮೊದಲು ಇಳಿದು ಆಮೇಲೆ ನಮ್ಮನ್ನು ಇಳಿಲಿಕ್ಕೆ ಬಿಡ್ತಾರೆ. ಈ ಥರ ವಿವಿಧವಾದಂಥ ನಮಗೆ ಎಲ್ಲವನ್ನು ಕೂಡ ನಾವು ನೋಡ್ತಾ ಇರ್ತೀವಿ. ಏನು ನೀವು ಹೆಂಗಸರು ಅಂತ ಹೇಳಿ ಈ ಥರ ಎಲ್ಲ ಮಾತಾಡೋದನ್ನು ನಾವು ಸಹಜವಾಗಿ ನೋಡ್ತಾ ಇರ್ತೀವಿ. ಅಂದರೆ ನಾವು ಮನುಷ್ಯರೇ, ಮಹಿಳೆಯೂ ಮನುಷ್ಯಳು, ಪುರುಷನೂ ಮನುಷ್ಯರೇ. ಆದರೆ ಎರಡು ಮನುಷ್ಯರ ನಡುವೆ ದೈಹಿಕವಾದಂಥ ಬದಲಾವಣೆ ಮಾತ್ರ ನಮಗಿದೆ, ಹೌದಾ? ಸಾಮರ್ಥ್ಯದಲ್ಲಿ ನಾವು ಸಮಾನಾಗಿದ್ದೀವಿ, ಕೌಶಲ್ಯದಲ್ಲಿ ನಾವು ಕೂಡ ಸಮಾನವಾಗಿದ್ದೀವಿ, ವಿದ್ಯಾಭ್ಯಾಸದಲ್ಲಿ ನಾವು ಕೂಡ ಸಮಾನವಾಗಿದ್ದೀವಿ, ಎಲ್ಲವನ್ನೂ ಮಾಡ್ತೀವಿ. ಆದರೆ ದೈಹಿಕವಾದಂಥ ಬದಲಾವಣೆಯ ಒಂದೇ ಕಾರಣಕ್ಕೆ ಮಹಿಳೆಯರನ್ನು ನೀವು ಎರಡನೇ ದರ್ಜೆಯವರು, ನೀವು ಬಳಸಲಿಕ್ಕೆ ಮಾತ್ರ ಇರುವಂಥವರು. ಈಗ ಬಳಸಲಿಕ್ಕೆ ಅಂತ ಹೇಳಿದ್ರೆ, ಈಗ ನನ್ನ ಹತ್ರ ಮೊಬೈಲ್ ಇದೆ, ನನಗೆ ಹೆಂಗೆ ಬೇಕೋ ಹಂಗೆ ಬಳಸ್ಕೊತೀನಿ, ಕರೆಕ್ಟಾ? ಹಾಗೆಯೇ ನಮ್ಮನ್ನು ಕೂಡ ನೀವು ಬಳಸಲಿಕ್ಕೆ ಮಾತ್ರ ಇರುವಂಥವ್ರು ಅನ್ನುವಂಥ ರೀತಿಯ ತಾರತಮ್ಯ ಈ ಸಮಾಜದಲ್ಲಿ ಇವತ್ತು ಇದೆ. ಯಾಕೆ ಅಂತೇಳಿದರೆ ನಮ್ಮ ಭಾರತೀಯ ಸಮಾಜವನ್ನು ನಾವು ಕರೆಯುವಂಥದ್ದು ಪಿತೃಪ್ರಧಾನವಾಗಿರುವಂಥ ವ್ಯವಸ್ಥೆ ಅಥವಾ ಪಿತೃಪ್ರಧಾನವಾದಂಥ ಸಮಾಜ ಅಂತಲೇ ನಾವು ಇದನ್ನು ಕರೆಯುವಂಥದ್ದು. ಹಾಗಾಗಿ ಇಲ್ಲಿ ಮಾತೃ ಅನ್ನುವಂಥವಳು ಎರಡನೇ ಬರ್ತಾಳೆ, ಪಿತೃ ಅನ್ನುವಂಥವನು ಮೊದಲನೇ ಬಂದಿರೋ ಕಾರಣಕ್ಕಾಗಿ ನಮ್ಮನ್ನು ಎಲ್ಲ ಕಡೆಯಲ್ಲೂ ಕೂಡ ಅದೇ ದೃಷ್ಟಿಕೋನದಿಂದ ನೋಡ್ತಾರೆ ಅನ್ನುವಂಥ ಅಂಶವನ್ನು ನಾವಿಲ್ಲಿ ಮನಗಾಣ್ಕೋಬೇಕು. ಎರಡನೆಯದು, ನಮ್ಮ ಕೆಲಸದ ಸ್ಥಳದಲ್ಲಿ ನಾವು ಬರೋಣ. ಈಗ ನಾವೆಲ್ಲರೂ ಕೂಡ ಕೆಲಸಕ್ಕೆ ಹೋಗಬೇಕು, ಯಾಕೆಂದರೆ ನಮ್ಮ ಕುಟುಂಬಗಳು ನಡಿಬೇಕು. ನಮ್ಮ ಕುಟುಂಬ ನಡೆಯುವಾಗ ನಾವು ಕೆಲಸಕ್ಕೆ ಹೋದಾಗ ಭಾಳ ಜನ ಏನು ಹೇಳೋದು, ಏ ಅಯ್ಯೋ ಪಾಪ ಅಂತ ನಾವು ಹೆಣ್ಮಕ್ಳು ಕೆಲಸ ಕೊಟ್ಟಿದ್ದೀವಿ, ಸಾಮಾಜಿಕ ನ್ಯಾಯವನ್ನು ಒದಗಿಸ್ಲಿಕ್ಕಾಗಿ ನಾವು ಸಮಾಜದಲ್ಲಿ ಹೆಣ್ಮಕ್ಳಿಗೆ ನಾವು ಕೆಲಸವನ್ನು ಕೊಟ್ಟಿದ್ದೀವಿ ಅಂತೇಳಿ ಕೆಲವು ಕಂಪನಿ ಮಾಲೀಕರು ಮತ್ತು ಕೆಲವು ಎಲ್ಲಿ ನಾವು ಕೆಲಸ ಮಾಡ್ತೀವೋ ಅಲ್ಲಿ ಎಲ್ಲವೂ ಕೂಡ ಈ ರೀತಿಯ ಒಂದು ಬೋಧನೆಗಳನ್ನು ನಮಗೆ ಮಾಡ್ತಾ ಇರ್ತಾರೆ. ಮತ್ತು ಅದೇ ದೃಷ್ಟಿಯಿಂದ ನಾವು ನಮ್ಮನ್ನು ಒಂದು ರೀತಿ ಸಿಂಪಥೆಟಿಕ್ ಆಗಿ ನಮ್ಮನ್ನು ನೋಡುವಂಥದ್ದನ್ನು ನಾವಿಲ್ಲಿ ಇನ್ನೊಂದು ಕಡೆಯಲ್ಲಿ ನಾವು ವರ್ಕ್ ಪ್ಲೇಸಲ್ಲಿ ನಾವು ನೋಡ್ಬೋದಾಗಿದೆ. ಆದರೆ ಇವತ್ತು ನಾವು ತಿಳ್ಕೋಬೇಕು, ಫ್ಲೋರ್ ಆ್ಯಂಡ್ ಫ್ಲೋರ್ ಹೆಣ್ಮಕ್ಳು ಒಂಚೂರು ಕೇಳಿಸ್ಕೊಳ್ರಮ್ಮ, ಒಂಚೂರು ಈ ಕಡೆ ಕೇಳಿಸ್ಕೊಳ್ಳಿ, ಆಮೇಲೆ ನೀವು ಮಾತಾಡಿ, ಓಕೆ? ಸರಿ. ಸೊ ಈಗ ಇವತ್ತಿನ ಸಂದರ್ಭ ಹೆಂಗಿದೆ? ಆಗಲೇ ಘೋಷಣೆ ಕೊಡುವಾಗ ವೆಂಕಟೇಶ್ ಅವರು ರಾತ್ರಿ ಪಾಳಿ ಬೇಡವೇ ಬೇಡ ಅಂತೇಳಿ ಘೋಷಣೆ ಕೊಟ್ಟರು, ನೀವು ಕೂಡ ಬೇಡ ಬೇಡ ಅಂತೇಳಿ ಹೇಳಿದ್ರಿ. ಆಮೇಲೆ ಮುಟ್ಟಿನ ರಜೆ ಬೇಕು ಅಂತ ಹೇಳಿದ್ರು, ನೀವು ಕೂಡ ಬೇಕು ಬೇಕು ಅಂತ ಹೇಳಿದ್ರಿ. ಹೆರಿಗೆ ಭತ್ಯೆ ಬೇಕು ಅಂತ ಹೇಳಿ ಹಾಕಿದ್ರು, ಬೇಕು ಅನ್ನುವಂಥದ್ದು. ಸೊ ನಾವು ಯಾಕೆ ಈ ಬೇಡಿಕೆಗಳನ್ನ ಇಡ್ತಾ ಇದ್ದೀವಿ? ಹೆಣ್ಣುಮಕ್ಕಳನ್ನು ರಾತ್ರಿ ಪಾಳಿಯಲ್ಲಿ ದುಡಿಸ್ಬೇಡ ಅಂತ ಹೇಳಿ ನಾವು ಯಾಕೆ ಹೇಳ್ತಾ ಇದ್ದೀವಿ? ಕಾರ್ಖಾನೆಗಳಲ್ಲಿ ಅಥವಾ ಹೆಣ್ಣುಮಕ್ಳು ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲಿ ಕೆಲಸದ ಅವಧಿಯನ್ನು ಹೆಚ್ಚಳ ಮಾಡಬಾರ್ದು ಅಂತ ಹೇಳಿ ನಾವು ಯಾಕೆ ಹೇಳ್ತಾ ಇದ್ದೀವಿ? ಈ ಅಂಶಗಳನ್ನು ನಾವು ಸ್ವಲ್ಪ ಮನದಟ್ಟು ಮಾಡ್ಕೋಬೇಕು ಅಂತೇಳಿ ನಾನಂತೂ ಕೂಡ ಭಾವಿಸ್ತೇನೆ.
ಒಂದು ಕಾಲದಲ್ಲಿ ನಾವು ಹೆಣ್ಮಕ್ಳು ಕೆಲಸಕ್ಕೆ ಹೋದಾಗ ನಮಗೆ ಓವರ್ ಟೈಮ್ ಅಂತ ಇರಲಿಲ್ಲ. ಯಾಕಂದರೆ ನಾನು ಕೂಡ ವರ್ಕರೇ, ಒಂದು ಎಲೆಕ್ಟ್ರಾನಿಕ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದವಳು. ನಮಗೆ ಓವರ್ ಟೈಮ್ ಅಂತ ಹೇಳಿದ್ರೆ ಏಳುವರೆ ತನಕ ಮ್ಯಾಕ್ಸಿಮಮ್ ಮಾಡಿಸ್ಕೊಳ್ಳೋರು, ಆಮೇಲೆ ಮಾಡಿಸ್ಕೊಳ್ತಾ ಇರಲಿಲ್ಲ. ಮತ್ತು ಮನೆಗೆ ಡ್ರಾಪ್ ಮಾಡೋರು, ವ್ಯಾನ್ ತೊಗೊಂಡು ಬಂದು ಮನೆಗೆ ಡ್ರಾಪ್ ಮಾಡೋರು, ಕ್ಯಾಂಟೀನಲ್ಲಿ ಒಳ್ಳೆ ಊಟ ಕೊ ತಿಂಡಿ ಕೊಡೋರು. ನಮ್ಮ ಕಾಲಕ್ಕೆಲ್ಲ ಮಸಾಲೆ ದೋಸೆ ಅಂದರೆ ಭಾರಿ ಫೇಮಸ್. ಮಸಾಲೆ ದೋಸೆ ಕೊಟ್ಟರೆ ಸಾಕು ನಾವು ಓಟಿ ಅಂತೇಳಿ ಎಸ್ ಅಂತೇಳಿ ಅಂದ್ಬಿಡ್ತಾಯಿದ್ವಿ ಫ್ಯಾಕ್ಟ್ರಿಯಲ್ಲಿ. ಯಾವಾಗ ನೈಂಟೀಸಲ್ಲಿ, ಈಗಲ್ಲ, ಈಗ ಮಸಾಲೆ ದೋಸೆ ಹಳೇದಾಗಿದೆ ಆಯಿತಾ. ಸೊ ಆವಾಗೆಲ್ಲ ಎಸ್ ಅಂತ ಹೇಳಿ ಅಂದ್ಬಿಡ್ತಾಯಿದ್ವಿ. ಆ ರೀತಿಯಲ್ಲಿ ಕೆಲಸ ಮಾಡೋ ಮತ್ತು ಡಬಲ್ ಓವರ್ ಟೈಮನ್ನು ಕೊಡ್ತಾಯಿದ್ರು. ಅರೆ ಇವತ್ತು ಬಂದಿರುವ ಕೆಲಸದ ಅವಧಿ, ಇವತ್ತು ಬಂದಿರುವಂಥ ನೈಟ್ ಶಿಫ್ಟನ್ನ ಸ್ವರೂಪ ಹೆಂಗಿದೆ ಅಂತ ಹೇಳಿದ್ರೆ, ಅವರು ಹೇಳ್ತಾರೆ ಕಡಿಮೆ ಕಾರ್ಮಿಕರ ಸಂಖ್ಯೆ, ಅದೇ ವರ್ಕರ್ಸ್ ಕಮ್ಮಿ ಇರಬೇಕು, ಉತ್ಪಾದನೆ ಜಾಸ್ತಿ ಆಗಬೇಕು, ಇದು ಕಣ್ಣೋಟ. ಓಕೆ, ಸೊ ಅಂದರೆ ಕಡಿಮೆ ವರ್ಕರ್ಸಿಂದ ಹೆಚ್ಚು ಉತ್ಪಾದನೆಯನ್ನು, ಪ್ರೊಡಕ್ಷನನ್ನು ತೆಗಿಬೇಕು ಅಂತ ಹೇಳಿದ್ರೆ ಅವ್ರೇನು ಹೇಳ್ತಾ ಇದ್ದಾರೆ, ಈಗ ನಾವು ರಾತ್ರಿ ಪಾಳಿಯಲ್ಲಿ ನೀವೇನಾದರೂ ಕೂಡ ಕೆಲಸ ಮಾಡಿಬಿಟ್ರೆ ಆಯಿತಾ, ನಾವು ಹೆಚ್ಚು ಉತ್ಪಾದನೆಯನ್ನು ಕೊಡ್ಬೋದು, ಆದರೆ ಯಾವುದೇ ಸವಲತ್ತುಗಳನ್ನು ಕೊಡಲ್ಲ ನೈಟ್ ಶಿಫ್ಟಿಗೆ. ಅಲ್ಲಿರುವ ಪಾಯಿಂಟ್ ಹಿಂದೆ ಏನಿತ್ತು ಪಾಯಿಂಟು, ನೈಟ್ ಶಿಫ್ಟ್ ಅಂತ ಹೇಳುವಾಗ ಇವತ್ತು ಕಾರ್ಖಾನೆ ಕಾಯ್ದೆಯ ಪ್ರಕಾರದಲ್ಲಿ ಅವಳಿಗೆ ಎಲ್ಲ ಥರದ ಸೆಕ್ಯೂರಿಟಿ ಕೊಡಬೇಕು. ಯಾವ ಥರದ ಸೆಕ್ಯೂರಿಟಿ? ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಸಿ ಸಿ ಕ್ಯಾಮ್ರಾ ಫಿಕ್ಸ್ ಆಗಬೇಕು, ಮಹಿಳಾ ಮೇಲ್ವಿಚಾರಕಿಯರು ಇರಬೇಕು, ವ್ಯಾನಲ್ಲಿ ಡ್ರಾಪನ್ನು ಕೊಡಬೇಕು, ವ್ಯಾನಲ್ಲಿ ಡ್ರಾಪ್ ಕೊಡುವಾಗ ಮಹಿಳೆಯರು ಒಂದು ಸೆಕ್ಯೂರಿಟಿಯಾಗಿ ಅದರಲ್ಲಿ ಬರಬೇಕು, ಈ ಥರದ್ದೆಲ್ಲ ವ್ಯವಸ್ಥೆಗಳು ಇರ್ತಾಯಿತ್ತು. ಸೊ ಈಗೇನು ಹೇಳ್ತಾ ಇದ್ದಾರೆ, ನಾವು ಸಿ ಸಿ ಕ್ಯಾಮ್ರಾನೂ ಹಾಕೋಕ್ಕಾಗಲ್ಲ, ಆಮೇಲೆ ಸೆಕ್ಯೂರಿಟಿ ಗಾರ್ಡನ್ನು ಕೂಡ ನಿಮ್ಮನ್ನು ಡ್ರಾಪ್ ಮಾಡುವಾಗ ನಾವು ಮಾಡಲಿ ಕಳಿಸ್ಲಿಕ್ಕಾಗೋದಿಲ್ಲ, ಆಯಿತು, ಹಾಗೇ ನೀವು ರಾತ್ರಿ ಪಾಳೆಯನ್ನು ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಕೆಲವರು ವಾದ ಒಂದಿದೆ, ಏನಂತ, ನೀವು ಮಹಿಳೆಯರಿಗೆ ಸಮಾನತೆ ಅಂತ ಹೇಳಿ ನೀವು ಕೇಳ್ತಾ ಇದ್ದೀರಿ, ಸಮಾನತೆ ಅಂತ ಹೇಳಿ ನೀವು ಕೇಳ್ತಾ ಇದ್ದೀರಿ, ಸಮಾನತೆ ಅಂತ ಹೇಳಿ ಕೇಳುವಾಗ ಗಂಡು ಮಕ್ಕಳ ಥರ ನೀವು ಹೆಣ್ಮಕ್ಳು ದುಡಿಬೇಕಲ್ವಾ ಅಂತ ಹೇಳಿ ವಾದ ಕೆಲವರು ಎಲ್ಲನೂ ಕೂಡ ಮಾಡ್ತಾರೆ. ಆದರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಆಯಿತು ಗಂಡು ಮಕ್ಕಳು ರಾತ್ರಿ ದುಡಿತಾರೆ, ಬೆಳಿಗ್ಗೆ ಹೋಗಿ ಅಡುಗೆ ಮಾಡ್ತಾರಾ? ಈಗ ಇಲ್ಲೆಲ್ಲ ಭಾಳಷ್ಟು ಬಹುತೇಕ ಕೆಲವು ಗಂಡು ಮಕ್ಕಳು ಕೂತಿದ್ದಾರೆ ನಮ್ಮ ಕಾಮ್ರೇಡ್ಸ್. ಯಾರಾದರೂ ಹೇಳ್ರಪ್ಪ, ನೈಟ್ ಶಿಫ್ಟು ನಾನು ಕೆಲಸ ಮಾಡಿ ಬೆಳಗ್ಗೆ ಹೋಗಿ ನಾನು ಅಡುಗೆ ಮಾಡ್ತೀನಿ ಅನ್ನೋರು ಎಷ್ಟು ಜನ ಇದ್ದೀರಿ ಕೈ ಎತ್ರಪ್ಪ? ನೀವ್ಯಾರು ಮಾಡಲ್ವಾ ನೈಟ್ ಶಿಫ್ಟು? ಮಾಡ್ತಾ ಇದ್ದೀರಾ ಇಲ್ವಾ? ನೈಟ್ ಶಿಫ್ಟ್ ಮಾಡುವ ಗಂಡು ಮಕ್ಕಳ ಕೈ ಎತ್ತಿ. ಎಲ್ ಎಮ್ ಕ್ಲಾಸಲ್ಲಿ ನೈಟ್ ಶಿಫ್ಟ್ ಇಲ್ವಾ? ಎತ್ತಿ ಕೈ. ಮತ್ತೆ ನೀವು ಮಾಡಿಲ್ವಾ? ಮಾಡಿದ್ದೀರಿ. ಹಿಂದಿನವರು ನಮ್ಮ ಬಸವರಾಜು ಇವರೆಲ್ಲ ಡೆನ್ಸೋದವ್ರು ಯಾರು ನೈಟ್ ಶಿಫ್ಟ್ ಇಲ್ಲ ನಿಮಗೆ? ಡೆನ್ಸೋದಲ್ಲಿಲ್ಲ. ಟಿ ಆರ್ ಎಮ್ ಎನ್ ಇದೆಯೇನಪ್ಪ ನೈಟ್ ಶಿಫ್ಟು?
ಇದೆಯಾ? ಇದೆ. ಈಗ ಎಷ್ಟು ಜನ ಗಂಡು ಮಕ್ಕಳು ರಾತ್ರಿ ಕೆಲಸ ಮಾಡಿ ಬೆಳಗ್ಗೆ ಹೋಗಿ ಅಡುಗೆ ಮಾಡ್ತಾರೆ? ಮಾಡಲ್ಲ. ಅವರು ಹೋಗಿದ ಕೂಡಲೇ ಹೆಂಡ್ತಿ ಅಥವಾ ತಾಯಿ, ಅಯ್ಯೋ ನನ್ನ ಮಗ ದುಡ್ಕೊಂಡು ಬಂದಾನಮ್ಮ ಅಂತ ಹೇಳಿ ಅವನಿರೋ ಕಡೆಗೆ ಹೋಗಿ ಕಾಫಿ ಕೊಟ್ಟು ನೀನು ಮಲ್ಕೊಳಪ್ಪ ಅಂತ ಹೇಳಿ, ಏ ಯಾರು ಡಿಸ್ಟರ್ಬ್ ಮಾಡಬೇಡ್ರಿ ಅಂತ ಹೇಳಿ ಅವ್ರ ಫೋನು ಕೂಡ ತಾಯಿನೋ ಹೆಂಡ್ತಿನೋ ಇಟ್ಕೊಂಡು ಅವ್ರನ್ನ ಮಲಗಿಸ್ತಾರೆ. ಎದ್ದು ಕೂಡಲೇ ಅವ್ರಿಗೆ ಏನು ಬೇಕು ಎಲ್ಲ ಸೌಕರ್ಯ ಮಾಡಿ ಮತ್ತೆ ಕಳಿಸ್ತಾರೆ. ನಾವು ಹೆಣ್ಮಕ್ಳಿದ್ದೀವಲ್ಲ ಪಾಪದವರು, ನಾವು ರಾತ್ರಿ ಶಿಫ್ಟ್ ಏನಾದ್ರು ಕೆಲಸ ಮಾಡಿಬಿಟ್ರೆ ಬೆಳಗ್ಗೆ ಎದ್ದೋಗಿ ಏನಾದ್ರು ಮಲ್ಕೊಂಡ್ರೆ ನೋಡೆ ಅವಳು ದುಡಿತಾಳೆ ಅಂತ ದಿಮಾಕು, ಗಂಡನಿಗೆ ಏನಾದ್ರು ಕಾಫಿ ಕೊಟ್ಲಾ, ಎತ್ತು ಮಕ್ಕಳಿಗೆ ಏನಾದ್ರು ತಿಂಡಿ ಮಾಡಿಕೊಟ್ಲಾ, ಅತ್ತೆಗೆ ಏನಾದ್ರು ಕೊಟ್ಲಾ, ಮಾತಾಡ್ತಾರ ಇಲ್ವಮ್ಮ? ಮಾತಾಡ್ತಾರೆ ಇಲ್ಲ? ಈಗ ನೀವು ಕೆಲಸ ಮಾಡಿ ಸಾಯಂಕಾಲ ಮನೆಗೆ ಹೋಗಿ ಉಶ್ಯಪ್ಪ ಅಂತ ಹೇಳ್ಯಾರ ಕೂತ್ಕೊಂಡ್ರೆ ಎಷ್ಟು ಜನ ನಿಮ್ಮ ಮಕ್ಕಳು, ನಿಮ್ಮ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು, ನಿಮ್ಮನ್ನು ಕಟ್ಕೊಂಡಿರೋ ಗಂಡಂದರು ಅಥವಾ ನಿಮ್ಮ ತಾಯಿ ತಂದೆಯರು, ತಾಯಿ ತಂದೆ ಇದ್ರೇನೋ ಕೊಡ್ತಾರೆ, ಅಥವಾ ಬೇರೆಯವರು ನೀವಿರೋ ಕಡೆಗೆ ಒಂದು ಗ್ಲಾಸ್ ಟೀ ತಂದು ಕೊಡ್ತಾರೆ ಅಂತ ಯಾರು ಇದು ಕೈ ಎತ್ತಿರಿ ನೋಡೋಣ. ಎತ್ತರವಾ? ಇದೆಯಾ? ಯಾಕೆ ನಾವು ದುಡಿಯಲ್ವಾ? ನಾವು ಸಂಬಳ ತೊಗೊಂಡೋಗಿ ಅದೇ ಕುಟುಂಬಕ್ಕೆ ಹಾಕಲ್ವಾ? ಈಗ ಎಷ್ಟು ಜನ ಇಲ್ಲಿ ಕೂತಿರೋರು ನೀವೆಲ್ಲ ಸಂಬಳ ತೊಗೊಳೋರು ತಾನೆ? ನಿಮ್ಮ ಸಂಬಳವನ್ನು ಕುಟುಂಬಕ್ಕೆ ಕೊಡದೆ ಬರೀ ನಾವು ಶೋಕಿ ಮಾಡೋಕ್ಕೆ ನಾವು ಖರ್ಚು ಮಾಡ್ತೀವಿ ಅನ್ನೋರು ಎಷ್ಟು ಜನ ಇದ್ದೀರಿ ಕೈ ಎತ್ತರಪ್ಪ ನೋಡೋಣ. ಯಾರು ಇಲ್ಲ ಅಲ್ವಾ? ತೊಗೊಂಡೋಗಿ ಅದೇ ಕುಟುಂಬಕ್ಕೆ ಹಾಕ್ತೀವಿ, ಅದೇ ಗಂಡನ ಕೈಲಿ ಕೊಡ್ತೀವಿ, ಇಲ್ಲ ಅದೇ ಅಪ್ಪನ ಕೈಲಿ ಕೊಡ್ತೀವಿ, ಅದೇ ಅಮ್ಮನ ಕೈಲಿ ಕೊಡ್ತೀವಿ, ಕರೆಕ್ಟಾ? ಮತ್ತು ನಾವು ನೈಟ್ ಶಿಫ್ಟ್ ಕೆಲಸ ಮಾಡಿ ಮನೆಗೆ ಹೋದಾಗ ನಮ್ಮನ್ನು ಯಾಕೆ ಗಂಡು ಮಕ್ಕಳ ಥರ ಟ್ರೀಟ್ ಮಾಡಲ್ಲ ಅವರು? ನಮ್ಮ ಕುಟುಂಬದವರೇ ಯಾಕೆ ಮಾಡಲ್ಲ? ಇದು ಒಂದು. ಅದಕ್ಕೇ ನಾವು ಹೇಳ್ತಾ ಇರೋದು, ಮಹಿಳೆಯರಿಗೆ ಇವತ್ತಿನ ಭಾರತದ ಇವತ್ತಿನ ಪ್ರಸ್ತುತ ಸಮಾಜದ ಒಳಗಡೆ ರಾತ್ರಿ ಪಾಳಿ ಕೆಲಸ ಮಾಡುವಾಗ ಹೆಣ್ಣು ಮಕ್ಕಳನ್ನು ಮನುಷ್ಯರನ್ನಾಗಿ ನೋಡುವಂಥ ವಾತಾವರಣ ಕುಟುಂಬಗಳಲ್ಲಿ ಮತ್ತು ಭಾರತೀಯ ಸಮಾಜದಲ್ಲಿ ಇನ್ನೂ ಕೂಡ ಬದಲಾವಣೆ ಆಗಿಲ್ಲ. ಆಗಿದ್ರೆ ಒನ್ ಆರ್ ಟೂ ಪರ್ಸೆಂಟ್ ಅಷ್ಟು ಇರ್ಬೋದು ಅಷ್ಟೇ. ನಾವು ಜಬರ್ದಸ್ತ್ ಮಾಡಿ ಏ ಗಂಡು ಬೀರಿ ಅಂತ ಅನ್ನಿಸ್ಕೊಂಡು, ಆಮೇಲೆ ಇವಳು ಯಾರ ಮಾತು ಕೇಳಲ್ಲ ಅಂತೇಳಿ ಗಯ್ಯಾಳಿ ಇವಳು ಅಂತ ಅನ್ನಿಸ್ಕೊಂಡು ಆಯಿತಾ, ನಾವು ನಿದ್ದೆ ಮಾಡಿದ್ರೆ ಒಂದು ಹೋಯ್ತು, ಇಲ್ಲ ಅಂದರೆ ಮುಗೀತು ಕತೆ. ಓಕೆ, ಸೊ ಈಗ ಹೆಣ್ಮಕ್ಳು ನೈಟ್ ಶಿಫ್ಟ್ ಮಾಡಿದ್ರೆ ಇನ್ನೊಂದು ಏನು ಭಾಳ ಪರಿಣಾಮ ಅಂತೇಳಿದರೆ, ಈಗ ಆಲ್ರೆಡಿ ನಾವೇನು ಹೇಳ್ತಾ ಇದ್ದೀವಿ, ಲಿಂಗ ತಾರತಮ್ಯ ಹೋಗಬೇಕು ಅಂತ ಹೇಳ್ತಾ ಇದ್ದೀವಿ. ಲಿಂಗ ತಾರತಮ್ಯ ಅಂದ್ರೇನು? ಒಟ್ಟು ಭಾರತದ ಜನಸಂಖ್ಯೆ ಒಳಗಡೆ, ಅದರಲ್ಲೂ ಕರ್ನಾಟಕದ್ದು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಎಕನಾಮಿಕ್ ಸರ್ವೆ ಒಂದು ಕ ಕೊಟ್ಟಿದ್ದಾರೆ ಅವರು, ಆರ್ಥಿಕ ಸಮೀಕ್ಷೆ ಅಂತ ಮಾಡ್ತಾರೆ. ಆ ಆರ್ಥಿಕ ಸಮೀಕ್ಷೆ ಒಳಗಡೆ ಏನು ಹೇಳಿದ್ದಾರೆ ಅಂದರೆ, ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಕರ್ನಾಟಕದ ಜನಸಂಖ್ಯೆಯಲ್ಲಿ ಹೆಚ್ಚು ಕಮ್ಮಿ ಎರಡರಿಂದ ಎರಡೂವರೆ ಲಕ್ಷ ಹೆಣ್ಣು ಮಕ್ಕಳನ್ನೇ ಕಮ್ಮಿ ಇದ್ದಾರೆ ಟೋಟಲ್ ಜನಸಂಖ್ಯೆಯಲ್ಲಿ. ಆಮೇಲೆ ಮಕ್ಕಳೇ ಹುಟ್ಟುತ್ತಾ ಇಲ್ಲ, ಇದು ಇನ್ನೊಂದು ವರದಿ ಇದೆ. ಸೊ ಈಗಲೂ ಕೂಡ ಏನಾಗಿದೆ ಸಮಸ್ಯೆ, ನಾವು ಹೆಣ್ಣುಮಕ್ಕಳು ಪ್ರೆಗ್ನೆಂಟ್ ಆದರೆ ಮೂರು ತಿಂಗಳು ನಾಲ್ಕು ತಿಂಗಳು ಮೂರು ತಿಂಗಳಾದಾಗ ಡಾಕ್ಟ್ರ್ ಏನು ಹೇಳ್ತಾರೆ, ಗರ್ಭ ನಿಲ್ಲಬೇಕು ಅಂತ ಹೇಳಿದ್ರೆ ನೀನು ಸ್ವಲ್ಪ ರೆಸ್ಟ್ ಮಾಡಬೇಕು, ಹದಿನೈದು ದಿನ ಇಪ್ಪತ್ತು ದಿನ ಹಿಂಗೊಂದು ಪಿರಿಯಡ್ ಮುಗಿದ ಕೂಡಲೇ ಗರ್ಭದ ಫಾರ್ಮೇಷನ್ ಆದ ಕೂಡಲೇ ಡಾಕ್ಟರ್ಸ್ ಏನು ಹೇಳ್ತಾರೆ, ಅಮ್ಮ ನೀನು ರೆಸ್ಟ್ ಮಾಡಬೇಕು, ಇಲ್ಲ ಗರ್ಭ ನಿಲ್ಲಲ್ಲ ಅಂತ ಹೇಳ್ತಾರೆ. ಹೌದಲ್ಲಮ್ಮ, ಗರ್ಭ ನಿಲ್ಲಲ್ಲ ಅಂತ ಹೇಳ್ತಾರೆ. ಗರ್ಭ ನಿಲ್ಲಲ್ಲ ಅಂತ ಹೇಳಿ ನನಗೆ ಕೆಲಸ ಮಾಡಬೇಕಾ, ಗರ್ಭವನ್ನು ನಿಲ್ಲಿಸ್ಕೋಬೇಕಾ? ನಾನು ಗರ್ಭವನ್ನು ನಿಲ್ಲಿಸ್ಕೋಬೇಕಾ, ಕೆಲಸ ಮಾಡಬೇಕಾ? ಏನು ಮಾಡಬೇಕಮ್ಮ? ಯಾವುದು ಚಾಯ್ಸ್ ನಮಗೆ? ಕೆಲಸ ಬೇಕು ಅಂದರೆ ಗರ್ಭ ಬಿಡಬೇಕು, ಗರ್ಭ ಬೇಕು ಅಂತ ಹೇಳಿದ್ರೆ ದಾದ ಇದು ಎರಡರಲ್ಲಿ ಒಂದು ಆಪ್ಷನ್ ನಮಗೆ. ಸೊ ಈ ಥರದ ಸಂಕಷ್ಟಗಳು ಇವತ್ತು ಹೆಣ್ಮಕ್ಳು ಯಾರಿಗೂ ಕೂಡ ಹೇಳ್ಕೊಳ್ಳಾರ್ದೆ ಕುಟುಂಬಗಳಲ್ಲಿ ಇವತ್ತು ಅನುಭವಿಸ್ತಾ ಇದ್ದಾರೆ ಅನುಭವಿಸ್ತಾ ಇದ್ದಾರೆ. ಆಯಿತು, ಈಗ ಗರ್ಭ ನಿಲ್ತು, ಮೂರು ತಿಂಗಳು ನಾಲ್ಕು ತಿಂಗಳು ಆಯಿತು. ನಾಲ್ಕು ತಿಂಗಳಾದ ಮೇಲೆ ಅವಳಿಗೇನು ಪರಿಸ್ಥಿತಿ? ನೈಟ್ ಶಿಫ್ಟು ಕೆಲಸ ಮಾಡಬೇಕು ಅಂತೇಳಿ ಯಾವುದೋ ಕಂಪನಿ ಹೇಳುತ್ತೆ. ಈಗ ಇಲ್ಲಿರೋ ಸುಮಾರು ಕಂಪನಿಗಳಲ್ಲಿ ಇನ್ನು ಮುಂದೆ ಎಲ್ಲ ಬರ್ತಾ ಇದೆ, ಆಯಿತಾ? ಅವ್ರು ಹೇಳಿದಾಗ ಒಬ್ಬ ಗರ್ಭಿಣಿ ಹೆಣ್ಮಗಳು ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿ ಮನೆಗೋಗಿ ರೆಸ್ಟು ಸಿಗಲಿಲ್ಲ ಅಂದರೆ ಅವಳ ಕತೆ ಏನಾಗಬೇಕು? ಅವಳ ಹೊಟ್ಟೆಯಲ್ಲಿರ್ತಕ್ಕಂಥ ಮಗುವಿನ ಕತೆ ಏನಾಗಬೇಕು? ಅಥವಾ ಆ ಮಗು ಏನಾದ್ರು ಜನನ ಆಯಿತು ಅಂತ ಹೇಳಿದ್ರೆ ಆ ತಾಯಿನೂ ಅಪೌಷ್ಟಿಕತೆಗೊಳಗಾಗ್ತಾಳೆ, ರಕ್ತ ಅನಿಯಮಿತತೆಗೊಳಗಾಗ್ತಾಳೆ, ಮಗುನೂ ಕೂಡ ಅದೇ ಥರ ಮಾಲ್ನ್ಯೂಟ್ರಿಷನ್ ಬೇಬಿಯಾಗಿ ಹುಟ್ಟುತ್ತೆ. ಆ ಮಗು ಸಮಾಜಕ್ಕೆ ಹೊರೆ ಅಲ್ವಾ? ಸಮಾಜಕ್ಕೆ ಹೊರೆ ಹೌದಾ ಅಲ್ವಾ? ಸೊ ಈ ರೀತಿಯ ಪರಿಸ್ಥಿತಿಗಳು ಬರೋದ್ರಿಂದ ನಾವು ಸಿ I T U ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಏನಂತ, ಹೆಣ್ಣುಮಕ್ಕಳನ್ನು ಕಡ್ಡಾಯ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀವಿ. ನೀವು ದುಡಿಸ್ಕೋಬೇಕಾ? ಪ್ರೊಡಕ್ಷನ್ ಅರ್ಜೆಂಟ್ ಬಂತು, ಈಗ ನಾವು ಮಾಲೀಕರು ಉಳಿಬೇಕು, ಕಂಪನಿ ಉಳಿಬೇಕು, ಅದು ಉಳಿದ್ರೇ ನಾವೇನಾರ ಫೈಟ್ ಮಾಡ್ಕೋಬೇಕು, ಅದ್ರ ಬಗ್ಗೆ ನಮ್ಮದೇನು ವಿವಾದ ಇಲ್ಲ. ಆದರೆ ನಾವು ಹೇಳ್ತಾ ಇರೋದು, ಈಗ ಆಲ್ರೆಡಿ ಕಾನೂನಲ್ಲಿ ಏನಿದೆ ಅಂತ ಹೇಳಿದ್ರೆ, ಈಗ ಅಗತ್ಯ ಇದ್ದಾಗ ನೀವು ನೈಟ್ ಶಿಫ್ಟ್ ಮಾಡ್ಕೋಬೇಕು, ಈ ಎಲ್ಲ ಕ ನಿರ್ಬಂಧನೆಗಳನ್ನು ಹಾಕಿ ಅಂತ ಹೇಳಿದೆ. ಆದರೆ ಇವತ್ತೇನು ಮಾಡ್ತಾ ಇದ್ದಾರೆ ಸರ್ಕಾರ ಅಂದರೆ, ಅದನ್ನು ಕಂಪಲ್ಷನ್ ಮಾಡ್ತಾ ಇದ್ದಾರೆ, ಕಡ್ಡಾಯ ಮಾಡ್ತಾ ಇದ್ದಾರೆ ಕಡ್ಡಾಯ ಮಾಡ್ತಾ ಇದ್ದಾರೆ. ಇದನ್ನು ನಾವು ಸಿ I T ವಿರೋಧ ಮಾಡ್ತಾ ಇದ್ದೀವಿ ವಿರೋಧ ಮಾಡ್ತಾ ಇದ್ದೀವಿ.